ನಮಸ್ಕಾರ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾ ಶಿವನ ಒಲುಮೆಯಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ಭಕ್ತನಿಗೆ ಮೊತ್ತ ಮೊದಲ ಮತ್ತು ಕಟ್ಟ ಕಡೆಯ ವಿಶಿಷ್ಟ ಗುಣವೆಂದರೆ ಸೌಜನ್ಯ. ಅವನು ಕಂಡ ಸಜ್ಜನರಿಗೆ ಶರಣು ಎನ್ನಬೇಕು, ವಿನಯ ಬೇಕು, ಒಳ್ಳೆಯ ಮಾತು ಬೇಕು. ಅದಕ್ಕಿಂತಲೂ ಒಳ್ಳೆಯ ಜಪ ತಪಗಳು ಇಲ್ಲ. ಅವಿಲ್ಲದೆ ಕೇವಲ ಜಪತಪಗಳೆಲ್ಲ ವ್ಯರ್ಥ. ಮೂಗು ಮುಚ್ಚಿ ಕಣ್ಣು ಕೆಂಚಗಾದರೆ ಎಂದೆಂದಿಗೂ ಶಿವನು ಒಲಿಯೋದಿಲ್ಲ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾ ಶಿವನ ಒಲುಮೆಯಯ್ಯ, ಕೂಡಲ ಸಂಗಯ್ಯ ನಂತೊಲ್ಲ ತೊಲ್ಲನಯ್ಯ, ಕೂಡಲ ಸಂಗಯ್ಯ ನಂತೊಲ್ಲ ತೊಲ್ಲನಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.